ದೊಡ್ಡಬಳ್ಳಾಪುರ ತಾಲೂಕಿನ ಕೋನಗಡ್ಡ ಗ್ರಾಮದಲ್ಲಿ ಬುಧವಾರ ಮಧ್ಯಾಹ್ನ 1 ಗಂಟೆ ಸಮಯದಲ್ಲಿ ಈ ಘಟನೆ ನಡೆದಿದ್ದು, ಘಟನೆಯಲ್ಲಿ 8 ವರ್ಷದ ನಾಗಚೇತನ್ ಕೃಷಿ ಹೊಂಡಕ್ಕೆ ಬಿದ್ದು ಪ್ರಾಣ ಕಳೆದುಕೊಂಡಿದ್ದಾನೆ. ಮೃತ ಬಾಲಕನ ತಂದೆ ನರಸಿಂಹಲು, ತಾಯಿ ಭಾಗ್ಯಮ್ಮ ಆಂಧ್ರಪ್ರದೇಶದ ಪೆನಗೊಂಡ ಬಳಿಯ ಮುದ್ದೇಪಲ್ಲಿ ಗ್ರಾಮದವರು. ಕಳೆದ ಭಾನುವಾರ ಕಟ್ಟಡ ನಿರ್ಮಾಣಕ್ಕೆಂದು ದೊಡ್ಡಬಳ್ಳಾಪುರಕ್ಕೆ ಬಂದಿದ್ದರು. ಇಂದು ಕೋನಘಟ್ಟ ಗ್ರಾಮದಲ್ಲಿ ಮನೆ ಕಟ್ಟುವ ಕೆಲಸಕ್ಕೆ ಕೂಲಿಯಾಳುಗಳಾಗಿ ಬಂದಿದ್ದರು. ಜೊತೆಯಲ್ಲಿ ಮಕ್ಕಳನ್ನು ಕರೆದುಕೊಂಡು ಬಂದಿದ್ದಾಗ ದುರ್ಘಟನೆ ನಡೆದಿದೆ.
ಏನಕ್ಕೆ ಕಟ್ಟಡ ಗಾರೆ ಕೆಲಸ?
ಹಾಂ ಸರ್.
ಏನು ಹೆಸರು? ಹುಡುಗಿ ಹೆಸರೇನು? ಮಗು ಹೆಸರು? ಗಂಡು. ಏನು ಹೆಸರು?
నాగచైతన్య.
ನಾಗಶ್ರೀ. ಎಷ್ಟನೇ ಕ್ಲಾಸು?
2.
ಎರಡನೇ ಕ್ಲಾಸು. తెలుగు ಕನ್ನಡ.
2.
ఏమయ్యా?
బాత్రూమ్ పోయినాడు. మేము పైన పని చేస్తాంటిమి. పైన పని చేస్తా అంటే అట్లే బాత్రూమ్ పోయినాడు, అట్లే కాలు జారి పోయినాడు. ఒకడే నా బిడ్డను సన్న బిడ్డ ఇద్దరు పోయిండ్రి.
ఆ!
ఆ పాప వచ్చేసింది.
ఆ!
వాడు బాత్రూమ్ కూర్చుంటున్నాడు, కూర్చోండి.
ఆ!
వాళ్ళ అమ్మ చూస్తూనే ఉంది. ఇంకా యువతల బెల్దారులు పిలిచేళ్ళకి పోయినాం. పోయేళ్ళకి మళ్ళా పోయిరా పోయా అంటే పోయేసింది. పోయేసరికి పోయేసినాడు.
ಕಟ್ಟಡ ಕೆಲಸ ನಡೆಯುತ್ತಿದ್ದ ಸ್ಥಳದ ಪಕ್ಕದಲ್ಲಿಯೇ ದೇವರಾಜ್ ಎಂಬುವವರಿಗೆ ಸೇರಿದ ತೋಟವಿದೆ. ಮೃತ ಬಾಲಕ ತನ್ನ ತಂಗಿ ಜೊತೆ ಶೌಚ ಕಾರ್ಯಕ್ಕೆಂದು ತೋಟಕ್ಕೆ ತೆರಳಿದಾಗ ಕೃಷಿ ಹೊಂಡಕ್ಕೆ ಬಾಲಕ ನಾಗಚೇತನ್ ಬಿದ್ದಿದ್ದಾನೆ. ಆಗ ತಂಗಿ ಅಪ್ಪ ಅಮ್ಮ ಕೆಲಸ ಮಾಡುತ್ತಿದ್ದಲ್ಲಿಗೆ ಬಂದು ಸುದ್ದಿ ತಿಳಿಸಿದ್ದಾಳೆ. ಮೃತ ಬಾಲಕನ ತಾಯಿ ಕಿರುಚಾಡುತ್ತಿದ್ದನ್ನ ಗಮನಿಸಿದ ಮೇಸ್ತ್ರಿ ತಮ್ಮಯ್ಯ ಕೃಷಿ ಹೊಂಡಕ್ಕೆ ಧುಮುಕಿ ಬಾಲಕನ ಪ್ರಾಣ ಕಾಪಾಡಿದ್ದು, ತಕ್ಷಣವೇ ಬಾಲಕನನ್ನು ಕೋನಘಟ್ಟ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಕರೆದುಕೊಂಡು ಬಂದಿದ್ದಾರೆ. ಆದರೆ ಆಸ್ಪತ್ರೆಯಲ್ಲಿ ವೈದ್ಯರಿಲ್ಲದ ಕಾರಣ ಅಲ್ಲಿನ ಸಿಬ್ಬಂದಿ ದೊಡ್ಡಬಳ್ಳಾಪುರ ಸಾರ್ವಜನಿಕ ಆಸ್ಪತ್ರೆಗೆ ಕಳಿಸಿದ್ದಾರೆ. ಆದರೆ ಆಸ್ಪತ್ರೆಗೆ ಬಂದಾಗ ಪರೀಕ್ಷೆ ನಡೆಸಿದ ವೈದ್ಯರು ಬಾಲಕ ಮೃತಪಟ್ಟಿರುವುದನ್ನ ದೃಢಪಡಿಸಿದ್ದಾರೆ. ಘಟನೆ ಸಂಬಂಧ ಸ್ಥಳೀಯರಾದ ವೆಂಕಟೇಶ್ ಮಾತನಾಡಿ, ಕೃಷಿ ಹೊಂಡದ ಸುತ್ತ ತಂತಿ ಬೇಲಿಯನ್ನ ಹಾಕಿಲ್ಲ, ಯಾವುದೇ ಸುರಕ್ಷತಾ ಕ್ರಮಗಳನ್ನು ತೆಗೆದುಕೊಂಡಿಲ್ಲ. ತೋಟದ ಮಾಲೀಕನ ನಿರ್ಲಕ್ಷ್ಯವೇ ಬಾಲಕನ ಸಾವಿಗೆ ಕಾರಣ. ಜೊತೆಗೆ ಕೋನಘಟ್ಟ ಪ್ರಾಥಮಿಕ ಆರೋಗ್ಯ ಕೇಂದ್ರ ಸಿಬ್ಬಂದಿ ಬಾಲಕನಿಗೆ ಪ್ರಥಮ ಚಿಕಿತ್ಸೆ ನೀಡಿ ಆಂಬ್ಯುಲೆನ್ಸ್ನಲ್ಲಿ ದೊಡ್ಡಬಳ್ಳಾಪುರ ಆಸ್ಪತ್ರೆಗೆ ಕಳುಹಿಸಿದ್ರೆ ಬಾಲಕ ಬದುಕುಳಿಯುತ್ತಿದ್ದ. ಬಾಲಕನ ಸಾವಿಗೆ ಆರೋಗ್ಯ ಸಿಬ್ಬಂದಿಯ ನಿರ್ಲಕ್ಷ್ಯವೂ ಕಾರಣ ಎಂದು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ಸರ್ಕಾರದಿಂದ ರೈತರಿಗೆ ಅನುಕೂಲ ಆಗಲಿ ಅಂತ ಕೃಷಿ ಹೊಂಡ ಮಾಡ್ಕೊಳ್ಳೋದಕ್ಕೆ ಸಬ್ಸಿಡಿಯನ್ನ ಕೊಡ್ತಾ ಇದ್ದಾರೆ. ಈ ಸಬ್ಸಿಡಿ ತಗೊಳೋ ಭರದಲ್ಲಿ ನಮ್ಮ ರೈತರು ಕೃಷಿ ಹೊಂಡಗಳನ್ನ ಮಾಡಿ ಅದಕ್ಕೆ ಯಾವುದೇ ತರದ ಒಂದು ತಂತಿ ಬೇಲಿನೂ ಹಾಕದೆ ಈ ರೀತಿ ಮಕ್ಕಳು ಅಮಾನವೀಯವಾಗಿ ಸಾಯ್ತಾ ಇದ್ದಾರೆ. ಇದು ಕೊನಘಟ್ಟ ದೇವರಾಜ್ ಅನ್ನೋರ್ದು ಜಮೀನು. ಇದರಲ್ಲಿ ಕೃಷಿ ಹೊಂಡ ಮಾಡಿದ್ದಾರೆ, ಮೀನುಗಳು ಸಹ ಸಾಕಾಣಿಕೆ ಮಾಡ್ತಾ ಇದ್ದಾರೆ ಅಂತ ನಮ್ಗಿರೋ ಮಾಹಿತಿ. ಆದ್ರೆ ಆ ಕೃಷಿ ಹೊಂಡ ಸುತ್ತ ಸರ್ಕಾರ ಬಹಳ ಸಲ ಎಚ್ಚರಿಕೆ ಕೊಡ್ತಾ ಇದೆ. ಏನು ಅದ್ರ ಸುತ್ತ ಒಂದು ತಂತಿ ಬೇಲಿಯನ್ನ ನಿರ್ಮಿಸ್ರಿ, ಅಟ್ಲೀಸ್ಟ್ ಒಂದು ಗ್ರೀನ್ ಮ್ಯಾಟ್ ಆದ್ರೂ ಕಟ್ರಿ, ಬೇರೆ ದನ ಕರು ಆಗ್ಲಿ ಒಂದು ಪಕ್ಷಿ ಪ್ರಾಣಿ ಮನುಷ್ಯರು ಯಾರು ಹೋಗದೆ ಇರೋ ಹಂಗೆ ಒಂದು ಇದನ್ನ ಮುಂಜಾಗ್ರತೆ ಕ್ರಮ ತಗೋಬೇಕು. ಇಂಥ ಕ್ರಮಗಳನ್ನ ಯಾವುದನ್ನು ವಹಿಸ್ತಾ ಇಲ್ಲ. ಇದನ್ನ ಒಂದು ಕಡೆ ಆದ್ರೆ ಏನು ನಮಗೆ ಸರ್ಕಾರಿ ಆಸ್ಪತ್ರೆಗಳು, ಜೀವ ಉಳಿಸ್ಬೇಕಾಗಿರೋ ಆಸ್ಪತ್ರೆಗಳು, ನಮ್ಮ ಕೊನಘಟ್ಟ ಆಸ್ಪತ್ರೆ ಅಟ್ಲೀಸ್ಟ್ ಅವ್ರು ಹೇಳ್ತಾ ಇರೋ ರೀತಿ ಆ ಮಗುನ ಒಂಚೂರು ಟ್ರೀಟ್ ಮಾಡಿದಿದ್ರೆ, ಒಂಚೂರು ಏನಾದ್ರು ಮುಂಜಾಗ್ರತಾ ಕ್ರಮ ತಗೊಂಡಿದ್ದಿಲ್ಲ, ಆಂಬುಲೆನ್ಸ್ ಆಕ್ಸಿಜನ್ ಹಾಕುವಂಥದ್ದು ಮಾಡಿದಿದ್ರೆ ಆ ಮಗು ಉಳಿತಾ ಇತ್ತೇನೋ ಗೊತ್ತಿಲ್ಲ. ದೊಡ್ಡಬಳ್ಳಾಪುರಕ್ಕೆ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ತಗೊಂಬಂದಿದ್ದಾರೆ. ಇಲ್ಲಿ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಪರೀಕ್ಷಿಸಿದಾಗ ಮಗು ತೀರೋಗ್ಬಿಟ್ಟಿತ್ತು.
Guruprasad, ENewsTV, Doddaballapura.